ಹಾಕೆ ಹಾಕೆ. बोलो भारत माता की, बोलो भारत माता की. ಭಾರತದ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಅಪ್ಪ ಮಕ್ಕಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅವರಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿಗೆ.
ಜೈ ಪಂಚಮಸಾಲಿ. ಭಾರತ ದೇಶದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಭಾರತ ದೇಶದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ನೀರು ಹಾಕ್ಬಿಡ, ನೀರು ಹಾಕ್ಬಿಡ, ನೀರು ಹಾಕಿ, ನೀರು.
ಮಾಡಿದ್ರೆ ನಮ್ಮ ಬಹಳ ಖಂಡನೆ ಆಗುತ್ತೆ. ಅವರು ನಮ್ಮ ಸಮಾಜಕ್ಕೆ, ಹಿಂದೂ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಅಷ್ಟೇ ಮೀಸಲಾತಿ ಇಲ್ಲ. ಅವರು ನಮ್ಮ ಪಂಚಮಸಾಲಿ ಸಮಾಜ ಒಬ್ಬ ವ್ಯಕ್ತಿ ಅಂತ ನಾವು ಅನ್ಬೋದು. ಬಟ್ ಎಲ್ಲ ಸಮಾಜಕ್ಕೂ ಅದಾರ ಅವರು. ಹಿಂದೂ ಸಮಾಜ ಅಂತಂದ್ರೆ ಬಸವಗೌಡ ಪಾಟೀಲ್ ಯತ್ನಾಳ, ಯತ್ನಾಳ, ಯತ್ನಾಳ ಅಂದ್ರೆ ಹಿಂದೂ ಸಮಾಜ ಅವ್ರು. ಹಿಂಗಾಗಿ ಎಲ್ಲೇ ಏನೋ ನಮ್ಮ ಹಿಂದೂ ಘಟನೆಗಳಾದ್ರೂ ಅವ್ರು ಅಲ್ಲೆಲ್ಲೇ ಹೋಗ್ತಿದ್ರು. ಅದಕ್ಕೆ ನಮ್ಮ ಈಗ ಬಿಜೆಪಿ ವರಿಷ್ಠ ಏನ್ ಮಾಡಿದ್ದಾರೆ, ಹಿಂದುತ್ವ ಯಾರಾದ್ರೂ ಅವರೆಲ್ಲ ತುಳಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಸಿ.ಟಿ. ರವಿ ಅವ್ರನ್ನ, ಆಮೇಲೆ ಇವ್ರನ್ನ ಎಲ್ಲರೂ ತುಳಿತಾ ಇದ್ದಾರೆ. ಎಲ್ಲ ಹೆಗಡೆ ಅವ್ರನ್ನ ಮಾತಾಡ್ತಾರೆ, ಆಮೇಲೆ ಮಾತಾಡ್ತಾರೆ. ಈಶ್ವರ, ಫಾರ್ ಎಕ್ಸಾಂಪಲ್ ಯಾರ್ಯಾರ ಹಿಂದೂಗಳಿಗೆ ಅನಾಹುತ ಆಗಿತ್ತಪ್ಪ ಅಂದ್ರೆ ಯತ್ನಾಳ್ ಸಾಹೇಬ್ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ, ಕಾರ್ಕಳ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ. ಅದೇ ಆ ಟೈಪ್ ನಮ್ಮಲ್ಲಿ ಈ ಕಡೆ ಹಿಂದೂಗಳಿಗೆ ಇದಾಯ್ತಪ್ಪ ಅಂದ್ರೆ ಬೆಂಗಳೂರು ಸೈಡ್ ಯಾರು ಬರಲ್ಲ ಇಲ್ಲಿ. ಹಿಂಗಾಗಿ ಸಮಸ್ಯೆ ಆಗ್ತದೆ. ಹಿಂಗಾಗಿ ನಮ್ಮ ಒಬ್ಬ ಹಿಂದೂ ದೊಡ್ಡ ಹುಲಿಗಿನ ಇದು ಮಾಡಿದ್ರೆ, ಮುಂದಿನ ಇದೇ ದಿನಮಾನಗಳಲ್ಲಿ ಇವರು ಕಂಟಿನ್ಯೂ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಅವರು ನಮ್ಮ ಸಮಾಜಕ್ಕೆ, ಬಿಜೆಪಿ ಪಕ್ಷಕ್ಕೆ ಅವರು ಒಳ್ಳೆ ಹುದ್ದೆಯನ್ನು ಕೊಟ್ಟು ಕೊಡ್ಬೇಕಂತ ನಾವು ಎಲ್ಲ ನಮ್ಮ ಸಮಾಜದ ಪರವಾಗಿ ಮತ್ತು ಹಿಂದೂಗಳ ಪರವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ಕೊಡಲಿಲ್ಲ ಅಂತಂದ್ರೆ ಬಿಜೆಪಿ ಮುಂದಿನ ದಿನಮಾನದಲ್ಲಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತಾ, ನನ್ನ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲ ಹಿಂದೂ ಮತ್ತು ಬಸವರಾಜ ಪಾಟೀಲ್ ಯತ್ನಾಳ್ ಸಮಾಜದ ಯತ್ನಾಳ ಬಂಧುಗಳಿಗೆ ಮತ್ತು ಎಲ್ಲ ಸಮಾಜ, ಹಿಂದೂ ಎಲ್ಲ ಸಮಾಜದವರಿಗೆ ನನ್ನ ಒಂದು ಅಭಿನಂದನೆ ತಿಳಿಸುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಪರ ಸಂಘಟನೆ ಹೋರಾಟಗಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹರ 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 ಹರ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಎಲ್ಲ ಹಳ್ಳಿಯಿಂದ ಬಂದಂತ ಎಲ್ಲ ನಮ್ಮ ಸಮಾಜ, ಯಾಕಂದ್ರೆ ಬೆಳಗ್ಗೆಯಿಂದ ಇದು ಆಗಿದ್ದು, ಅದಕ್ಕೋಸ್ಕರವಾಗಿ ಬೆಳಗ್ಗೆಯಿಂದ ನಿಮ್ಮ ಮೆಸೇಜ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ಸಮಾಜದ ಬಂಧುಗಳಿಗೆ ಎಲ್ಲರಿಗೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರುವುದನ್ನು ನಾವು ಇಂದು ಯಲಬುರ್ಗಾದಲ್ಲಿ ಕೇವಲ ಸಾಂಕೇತಿಕವಾಗಿ, ಅಂದ್ರೆ ನಿನ್ನೆ ಇವತ್ತು ಬೆಳಿಗ್ಗೆ ಎಲ್ಲರೂ ಸೇರ್ಕೊಂಡು ಮಾತಾಡಿದಾಗ ನಾವು ಸಾಂಕೇತಿಕವಾಗಿ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಕೇವಲ ನಾವು ಅಷ್ಟೇ ಮಾಡ್ತಾ ಇದ್ದೀವಿ. ಆದ್ರೆ ಪೂಜ್ಯ ಗುರುಗಳು ನಿನ್ನೆ ನಮಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಈ ಒಂದು ಬಿಜೆಪಿಯ ಹೈಕಮಾಂಡ್ಗೆ 10ನೇ ತಾರೀಕಿನ ಮಟ್ಟ ಡೆಡ್ ಲೈನ್ ಅನ್ನು ಕೊಟ್ಟಿರ್ತೇವೆ ಸಮಾಜದಿಂದ. ಕಾರಣ ಇಷ್ಟೇ, ನಿಷ್ಠಾವಂತ ಸಮಾಜ ಪರವಾಗಿ ಹೋರಾಡುವಂತ, ಹಿಂದೂ ಪರವಾಗಿ ಹೋರಾಡುವಂತ ವ್ಯಕ್ತಿಯನ್ನು ನೀವು ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತಂದು ಹೇಳಿ ಒಂದು ನಮ್ಮ ಪೂಜ್ಯ ಗುರುಗಳು ನಿನ್ನೆ ಬೆಳಗಾವಿಯಲ್ಲಿ ಒಂದು 10ನೇ ತಾರೀಕಿನ ಮಟ್ಟ ಒಂದು ದಿನಾಂಕವನ್ನು ಕೊಟ್ಟಿರ್ತಾರೆ. ಆಮೇಲೆ ಅವರ ಉಚ್ಚಾಟನೆಯನ್ನು ವಾಪಸ್ ತಗೊಳ್ಳದೇ ಇದ್ದರೆ ನಾವು ಹುಬ್ಳಿ ಅಥವಾ ಬೆಳಗಾವದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರಿ ಏನು ಬೆಂಗಳೂರೊಳಗ ಮತ್ತು ಬೆಳಗಾವಿ ಒಳಗೆ ಏನು ಕಾರ್ಯಕ್ರಮ ಮಾಡಿದ್ವಿ, ಅದೇ ತರನಾಗಿ ಹೈಕಮಾಂಡ್ಗೆ ಬಿಸಿ ಮುಟ್ಟಿಸಲು ಲಕ್ಷಾಂತರ ಜನ ಸೇರಿ ಹಳ್ಳಿ ಹಳ್ಳಿಯಿಂದ, ಹಳ್ಳಿ ಹಳ್ಳಿಯಿಂದ ಹುಬ್ಳಿ ನೆಹರು ಮೈದಾನ ಅಥವಾ ಬೆಳಗಾವದೊಳಗ ಯಾವ್ದ್ರೊಳಗ ಫಿಕ್ಸ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಆ ಕಾರಣವಾಗಿ ಎಲ್ಲ ಸಮಸ್ತ ಬಂಧುಗಳು ಅವತ್ತಿಗೆ ನೀವೇ ಸ್ವಇಚ್ಛೆಯಿಂದ ಎಲ್ಲ ಮನೆ ಮನೆಗೆ ಒಬ್ಬರಂಗ, ಮನೆ ಮನೆಗೆ ಒಬ್ಬರಂಗ ಎಲ್ಲರೂ 10ನೇ ತಾರೀಕಿನ ಪೂಜ್ಯ ಗುರುಗಳ ಆದೇಶ ಕೊಟ್ಟಿದ್ದ ಮೀರಿದ ನಂತರ ಆಮೇಲೆ ನಾವು ಹೋಗೋಣ ಅಂತ ಹೇಳುತ್ತಾ, ಅದಕ್ಕೆ ನಾವೆಲ್ಲರೂ ಸಜ್ಜಾಗೋಣ, ಮುಂದಿನ ಹೋರಾಟಕ್ಕೆ ಸಜ್ಜಾಗೋಣ ಅಂತ ಹೇಳುತ್ತಾ, ಈಗ ಕೊನೆಯದಾಗಿ ನಮ್ಮ ಪಂಚಮಸಾಲಿ ಸಮಾಜದ ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ KG ಪಲ್ಯದವರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ.